ನಮಸ್ಕಾರ ಎಲ್ಲರಿಗೂ. ಜೇನು ಮುತ್ತಿದ ಸುಕುನ್ರಾಜ್ ಹೂವು ತಗೊಂಡು, ಬಾಳೆಹಣ್ಣು ತಗೊಂಡು ಇವತ್ತು ಎರಡನೇ ಶ್ರಾವಣ ಶನಿವಾರ ನಮ್ಮ ವೆಂಕಟರಮಣ ಸ್ವಾಮಿಗೆ ವಾರ ಮಾಡಿಬಿಟ್ಟು ದೇವ್ರಿಗೆಲ್ಲ ಕಡ್ಡಿ ದೀಪ ಎಲ್ಲ ಹಚ್ಚಿ ನಾನು ರೆಡಿಯಾಗಿ ನಮ್ಮ ರಾಜಗೋಪಾಲ್ ನಗರದಲ್ಲಿರೋಂಥ ವೀರಾಂಜನೇಯ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದು ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತ ಬೇಡ್ಕೊಂಡು ಮನೆಗೆ ಬಂದೆ. ಹೂವು ಕಟ್ಟಿರೋದು ನೋಡೇ ಮನ್ಸೋತೆ. ದುಂಡು ಕಟ್ಟಿದ್ರು, ಒಂದು ಪ್ಲಾಸ್ಟಿಕ್ಕು ಏನು ಹಾಕ್ದಲೆ ಬೆಂಡ್ ಹಾಕ್ದಲೆ. ಅಷ್ಟೊತ್ತು ಮಧ್ಯಾಹ್ನ ಎರಡು ಗಂಟೆ ಆಗಿತ್ತು. ಗಾಡಿ ತೆಗಿಯೋನ ಟಾರ್ಪಲ್ ನೋಡಿದ ಅಷ್ಟೊತ್ತಿಗೆ ಬೆಕ್ಕು ಗಲೀಜು ಮಾಡಿತ್ತು, ವಾಂತಿ ಮಾಡಿತ್ತು. ಥೂ, ಬೇಜಾರಾಗೋಯ್ತು. ವಾಸನೆ ಅಂದರೆ ಗಬ್ಬು ವಾಸನೆ. ಸರಿ ತೊಳೆದ್ಬಿಟ್ಟು ನಮ್ಮ ಹುಡುಗ ನಾನು ಎಲ್ಲ ಸೆಂಟ್ ಹಾಕಿ ಆ ಗಾಡಿಗೆ ಅಷ್ಟೊತ್ತಿಗೆ ಬೇವ್ರು ಬಂದು ಇಳ್ದೋಗಿತ್ತು. ಸರಿ ನಮ್ಮ ಸುಬ್ಬಿನೂ ಬಂದು ಸೆಂಟ್ ಹಾಕು ಅಂತ ಅವಳಿಗೂ ಸೆಂಟ್ ಹಾಕ್ಬಿಟ್ಟು ಸರಿ ಗಾಡಿ ಬಾಡಿಗೆ ಹೊಡೆದೆ. ಒಂದು ಕಸ್ಟಮರ್ ವಾಸನೆನೇ ಹೋಯ್ತಲ್ಲ. ಸರಿ ಅಲ್ಲಿಂದ ನಮ್ಮ ಶಿವಾಜಿನಗರ ಮಸೀದಿ ತವ ತಗೊಂಡಿರೋ ಸೆಂಟ್ನ ಗಾಡಿಗೆ ಹಾಕಿದೆ. ಇದು ಬೆಕ್ಕು ಓಡಿಸ್ಬೇಕಂತಾನೆ ತಗೊಂಡಿದ್ದು, ಬೆಕ್ಕುನ ಈ ಕೂತ್ಕೋತದೆ ಅಂತ. ಆಮೇಲೆ ವಾಸನೆ ನೋಡಿದೆ, ತಲೆನೋವು ಬರಂಗಿತ್ತು. ಸರಿ ಅಂತ ಬಾಡಿಗೆ ಹೊಡೆದು ಅಷ್ಟೊತ್ತಿಗೆ ಸಾಯಂಕಾಲ ರಾತ್ರಿ ಆಗಿತ್ತು. ಸರಿ ಅಲ್ಲಿಂದ ನಮ್ಮ ಮೀನು ಹೋಟ್ಲು ಟಿ ವಿ ಎಸ್ ಕ್ರಾಸಲ್ಲಿರೋ ಮೀನು ಹೋಟ್ಲಿಗೆ ಹೋಗಿ ಬಂಗಡ ಮೀನು ಸೀಗಡಿ ಕಟ್ಟಿಸ್ಕೊಂಡು ಸೀದಾ ನಮ್ಮ ಏರಿಯಾದಲ್ಲೇ ಇರೋದು ಇದು ಟಿ ವಿ ಎಸ್ ಕ್ರಾಸಲ್ಲಿ. ಅಲ್ಲಿಂದ ಸೀದಾ ನಮ್ಮ ಮನೆಗೆ ಬಂದೆ. ನಮ್ಮ ಸುಬ್ಬಿ ತಗೊಂಡ್ಲು ಕಬಾಬ್ ಅಂತ, ಕಬಾಬ್ ಅಂತ ಗೊತ್ತಾಗಲಿಲ್ಲ ಅವಳಿಗೆ, ಮೀನು ಅಂತ. ಆಮೇಲೆ ತಿನ್ನಲ್ಲ ಅಂತಿಲ್ಲ ಅವಳು, ಹುಳ ಹುಳ ಅಂದ್ಕೊಂಡು. ಆಮೇಲೆ ನಮ್ಮ ಸುಬ್ಬಿಗೆ ಒಂಚೂರು ನಿಂಬೆ ರಸ ಬಿಟ್ಟು ಎಲ್ಲ ಕೊಡಿಸ್ದೆ. ಕೊಡಿಸಾದ್ಮೇಲೆ ಭಯ ಬಂದ್ಬಿಡ್ತು, ಗಂಟ್ಲು ಗಿಂಟ್ಲಿಗೆ ಎಲ್ಸಿಗೆ ಹಾಕೋತದ ಮೀನು ತಂದು ಅಂತ. ನಮ್ಮ ಹುಡುಗನ ಮೀನು ಕೊಟ್ಟು ಒಂದೇ ಒಂದು ಮೂಳೆ ಇರಬಾರ್ದು ಅಂತ ಹೇಳ್ದೆ. ಸರಿ ಆಮೇಲೆ ನಮ್ಮ ಸುಬ್ಬಿಗೆ ರೂಢಿ ಮಾಡಾದ್ಮೇಲೆ ನಿಂಬೆಹಣ್ಣು ಇದೆಲ್ಲ ಖಾರ ಹಾಕಾದ್ಮೇಲೆ ಅಕ್ಕ ಫುಲ್ಲು ಬಿಡಿಸಿ ಬ್ಯಾಟಿಂಗ್ ಮಾಡಿದ್ಲು. ನಮ್ಮ ಹುಡುಗ ಎಲ್ಲ ಖಾಲಿ ಮಾಡಿದ. ಇವತ್ತಿನ ಕಾರ್ಯಕ್ರಮ ಇಷ್ಟೇ.